ಹಲೋ, ಹಾಯ್, ನಮಸ್ತೆ. Veeresh Tumkur YouTube ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಟೊಮೆಟೊ ಗೊಜ್ಜು. ಏನು ಸೂಪರ್ ಆಕ್ಕತಿ ಗೊತ್ತಾ? ಒಂದ್ಸರಿ ನೀವು ಟ್ರೈ ಮಾಡಿ. ಈಗ ನೋಡಿ, ನಾನು ಇಷ್ಟು ಟೊಮೆಟೊ ತೊಗೊಂಡಿದ್ದೇನೆ, ಒಂದು 8-10 ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಧನಿಯಾ ಪುಡಿ, ಮಸಾಲೆ ಪುಡಿ, ಗರಂ ಮಸಾಲ, ಖಾರ ಪುಡಿ, ಅರಿಶಿನ, ಗುಂಟೂರು ಮೆಣಸಿನ್ಕಾಯಿ ಪುಡಿ, ಮಾಡೋಕ್ಕೆ ಎಣ್ಣೆ. ಹೆಂಗೆ ಮಾಡೋದು ನೋಡೋಣ ಬನ್ನಿ. ಎಣ್ಣೆ ಕಾಯಕ್ಕಿಟ್ಕೊಂಡು ಜೀರಿಗೆ ಹಾಕಿ, ಜೀರಿಗೆ ಸಿಡಿಯೋಷ್ಟೊತ್ತಿಗೆ ಬೆಳ್ಳುಳ್ಳಿ, ಶುಂಠಿ ಹಾಕಿ, ಅದು ಕಂದು ಬಣ್ಣ ಬರ್ತಿದ್ದಂಗೆ ಮೆಣಸಿನ್ಕಾಯಿ, ಈರುಳ್ಳಿ, ದಿಢೀರಂತ ಈಗಂತೂ ಟೊಮೆಟೊ ಕಡಿಮೆ ಐತಲ್ವ ರೇಟು, ದಿಢೀರಂತ ಮಾಡಿಟ್ಕೊಂಡ್ರೆ ಒಂದು 2-3 ದಿವಸ ಇಟ್ಕೊಂಡು ತಿನ್ಬೋದಾ? ಈಗ ನೋಡಿ, ಟೊಮೆಟೊ ಹಾಕ್ಕೋತೇನೆ. ಟೊಮೆಟೊ ಹಾಕ್ಕೊಂಡು ಟೊಮೆಟೊ ಬೇಯೋವರೆಗೂ ಚೆನ್ನಾಗಿ ಕೈ ಆಡಿಸೋಣ. ಟೊಮೆಟೊ ಜಾಸ್ತಿ ಹಣ್ಣಾಗಿರವ ತಗೊಳ್ಳಿ. ಇದೆಲ್ಲ ಚೆನ್ನಾಗಿ ಬೇಯಬೇಕು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಬೇಗ ಬೇಯ್ತೈತೆ ಅಂತ. ಅರಿಶಿನ, ಇದು ಚೆನ್ನಾಗಿ ಬೇಯ್ತಾ ಇರಬೇಕು. ಖಾರ ಪುಡಿ, ಅಚ್ಚ ಖಾರದ ಪುಡಿ, ಅದೇ ಗುಂಟೂರು ಪುಡಿ ಇದು. ಬ್ಯಾಡಗಿ ಪುಡಿ ಅಷ್ಟು ಖಾರ ಇರಲ್ವಲ್ಲ, ಅದಕ್ಕೆ ಎರಡೂ ಹಾಕ್ಕೊತೇನೆ ನಾನು. ಇದು ಕಲರ್ ಚೆನ್ನಾಗಿ ಕಾಣಲಿ ಅಂತ ಒಂದು 2 ಸ್ಪೂನ್ ಹಾಕ್ಕೊತೇನೆ. ನೀವು ನಿಮಗೆ ಎಷ್ಟು ಬೇಕಲ್ವ, ನಿಮ್ಗೆ ಖಾರ ಕಡಿಮೆ ತಿಂತೀರೋ ಜಾಸ್ತಿ ತಿಂತೀರೋ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಗೊಜ್ಜು ಮಾತ್ರ ಸೂಪರಾಗುತ್ತೆ. ಚಪಾತಿಗೋ ರೊಟ್ಟಿಗೋ ಅನ್ನಕ್ಕೋ ಯಾವುದಕ್ಕಾದರೂ ನೀವು ಬಳಸ್ಕೋಬೋದು. ನೋಡಿ, ಇದು ಮಸಾಲೆ ಪುಡಿ ತೊಗೊಂಡಿದ್ನಲ್ವ, ಗರಂ ಮಸಾಲ, ಧನಿಯಾ ಪುಡಿ, ಸಾಂಬಾರು ಪುಡಿ, ಇದನ್ನು ಎಲ್ಲ ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸರಿ ಕೈ ಆಡಿಸ್ಕೊಂಡು, ಇದು ನಾನು ಮಾಡ್ತಾಯಿರೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದು ಸರಿ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ಹಾಲು ಹಾಕ್ಕೋತೇನೆ.
ನಮ್ಮ ಕಡೆ ಜಾಸ್ತಿ ರೊಟ್ಟಿಗೆ ಮಾಡೋದೇ ಜಾಸ್ತಿ ನಾವು. ಬೆಲ್ಲ ಹಾಕ್ಕೋತೀನಿ. ನೋಡಿ, ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಟೇಸ್ಟು ಹಾಗೆ ಇರುತ್ತೆ. ಈಗ ಇದಕ್ಕೊಂದಿಟ್ಟು ನಾನು ಪುಟಾಣಿ, ಕಡಲೆ ಪುಡಿ ಅಂತಾರೆ, ಪುಟಾಣಿ ಅಂತಾರೆ, ಅದ್ರ ಹಿಟ್ಟು ಉದುರ್ಸ್ಕೊತಾರೆ. ಅಂದರೆ ಒಂದು ಸ್ವಲ್ಪ ಮಂದ ಬರಲಿ ಅಂತ, ತೆಳ್ಳಗಾಗಬಾರ್ದು. ಒಂದು ಸ್ವಲ್ಪ ಹಿಟ್ಟು ಉದುರಿಸಿದರೆ ಪುಟಾಣಿ ಹಿಟ್ಟು ಮಂದಕ್ಕೆ ಬರುತ್ತಲ್ಲ ಅಂತ. ರುಚಿನೂ ಹಂಗೆ ಇರುತ್ತೆ. ನನ್ನ ಮಕ್ಕಳು ಮೊಮ್ಮಕ್ಕಳು ಅಂತೂ ಅಷ್ಟು ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ, ಇದಕ್ಕೆ ಮೇಲೆ ನಾನು ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ. ನೋಡಿರಿ, ಈಗ ರೆಡಿ ಆಗ್ತೇವೆ ಎಲ್ಲ. ಈಗ ಇದಕ್ಕೆ ನಾನು ಕೆನೆ ಹಾಕ್ಕೊತೇನೆ. ಸಖತ್ತಾಗುತ್ತೆ ಕೆನೆ ಹಾಕಿದ್ರಂತೂ. ನಾವು ಎಮ್ಮೆ ಹಾಲು ತೊಗೊತೇವಲ್ವ, ಚೆನ್ನಾಗಿ ಬರುತ್ತೆ ಕೆನೆ. ಏನರ ಒಂದು ಇಂಥವು ಮಾಡಿದಾಗ ಹಾಕ್ಕೊತೀನಿ. ಒಂದು 2 ಸ್ಪೂನ್ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನೊಂದು 2 ಸ್ಪೂನ್ ಹಾಕಿದ್ದೇನೆ. ನೋಡಿರಿ, ಈಗ ಅದು ಆಗಿರೋದನ್ನು ನೋಡಿದರೆ ಬಾಯಲ್ಲೆಲ್ಲ ನೀರು ಬರುತ್ತೆ. ಸಖತ್ತಾಗಿದೆ. ನೀವು ಒಂದ್ಸರಿ ಮಾಡ್ಕೊಳ್ಳಿ, ಸೂಪರಾಗಿದೆ ಅಲ್ವಾ? ನೋಡಿರಿ, ಎಣ್ಣೆ ಬಿಟ್ಕೊತಾ ಇದೆ ಇವಾಗ. ರೊಟ್ಟಿ, ಚಪಾತಿ, ಅನ್ನ ಯಾವುದಕ್ಕಾದರೂ ನೀವು ಹಾಕ್ಕೊಂಡು ತಿನ್ಬೋದು. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಮಸ್ಕಾರ.